ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಮಣಿಕಂಠ ಬಿಳ್ಳೂರು. ಇವತ್ತು ಅರಣ್ಯ ಮಹಾವಿದ್ಯಾಲಯ ಮುಖ್ಯ ದ್ವಾರದಲ್ಲಿದ್ದೀನಿ. ನನ್ನ ಮುಂದ್ಗಡೆ ಕಿರಣ್ ಅವರು ವಿಡಿಯೋವನ್ನು ಮಾಡ್ತಿದ್ದಾರೆ. ನಾನು ಇವತ್ತು ಈ ಅರಣ್ಯ ಮಹಾವಿದ್ಯಾಲಯದ ಒಂದು ಫೆಸಿಲಿಟೀಸು ಮತ್ತು ಅರಣ್ಯ ಮಹಾವಿದ್ಯಾಲಯದ ಒಂದಷ್ಟು ಮಹತ್ವ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತಂದ್ಬಿಟ್ಟು ತಮ್ಮ ಮುಂದೆ ಬಂದಿದ್ದೀನಿ. ಬನ್ನಿ ನೋಡೋಣ. ಈಗ ಎಂಟ್ರೆನ್ಸಲ್ಲಿ ಒಳಗೆ ಬರ್ತಾ ಇದ್ದೀವಿ. ಇಲ್ಲಿ ಸೆಕ್ಯೂರಿಟಿ ಆಫೀಸ್ ಇದೆ. ಸೆಕ್ಯೂರಿಟಿ ಆಫೀಸಿಂದ ಒಳಗಡೆ ಬರ್ತಾ ಇದ್ದೀವಿ. ಇಲ್ಲಿ ಯಾರೇ ಬಂದರೂ ಕೂಡ ಇಲ್ಲಿ ಚೆಕ್ ಮಾಡಿಬಿಟ್ಟು ನಮ್ಮನ್ನು ಇಲ್ಲಿ ಒಳಗಡೆ ರಿಸೀವ್ ಮಾಡ್ತಾರೆ. ಅದ್ರ ಜೊತೆಗೆ ನಾವು ಇಲ್ಲಿ ಮುಖ್ಯದ್ವಾರದ ಮುಖಾಂತರ ಅರಣ್ಯ ಮಹಾವಿದ್ಯಾಲಯದ ಒಳಗಡೆ ಬರ್ತಾ ಇದ್ದೀವಿ. ಬನ್ನಿ ನೋಡಿ. ಕ್ಯಾಂಪಸ್ಸಲ್ಲಿ ಒಂದಷ್ಟು ಉದ್ಯಾನವನವನ್ನು ಹಾಕಿದ್ದಾರೆ. ಈ ಜೊತೆಗೆ ಇಲ್ಲಿ ಬಂದರೆ ಆಂಥೋರಿಯಮನ್ನು ಸೌಂದರ್ಯವಾಗಿ ಹಾಕಿದ್ದಾರೆ. ಇದ್ರ ಜೊತೆಗೆ ಹಿಂಗೆ ನಾವು ನೋಡ್ತಾ ಬಂದರೆ ಒಂದಷ್ಟು ಈ ಪ್ರೇಕ್ಷಕರು ಅಥವಾ ಸಾರ್ವಜನಿಕರು ಬಂದರೆ ನೋಡಲಿಕ್ಕೆ ಒಂದಷ್ಟು ಮುದ ನೀಡುವಂತೆ ಇಲ್ಲಿ ನಮ್ಮ ಆಫೀಸಲ್ಲಿ ಇಲ್ಲಿ ಕಾಣ್ತಿರುವಂಥದ್ದು ಡೀನ್ ಆಫೀಸ್ ಇದೆ. ಅದ್ರ ಜೊತೆಗೆ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಇದೆ, ಅಕಾಡೆಮಿಕ್ ಯೂನಿಟ್ ಇದೆ, ಡಿಸ್ಪೆನ್ಸರಿ ಇದೆ, ರಾಷ್ಟ್ರೀಯ ಸ್ವಯಂ ಘಟಕ ಯೋಜನೆ ಈ ಘಟಕ ಇದೆ. ಜೊತೆಗೆ ಮಹಾವಿದ್ಯಾಲಯದ ಒಂದು ಕಟ್ಟಡ ಕಾಣ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. ಒಂದಷ್ಟು ಹುಡುಗರು ಕ್ರಿಕೆಟನ್ನು ಫೈ ಮ್ಯಾಚನ್ನು ಆಡ್ತಾ ಇದ್ದಾರೆ. ಇದು ಕ್ರೀಡಾಂಗಣ. ಈ ಕ್ರೀಡಾಂಗಣದಲ್ಲಿ ಮಕ್ಕಳು ಈಗ ಆಟ ಆಡ್ತಿದ್ದಾರೆ, ಮ್ಯಾಚ್ ನಡೀತಾ ಇದೆ. ಜೊತೆಗೆ ಪೊನ್ನಂಪೇಟೆಯಲ್ಲಿ ಅರಣ್ಯ ಮಹಾವಿದ್ಯಾಲಯ ತುಂಬ ಫೇಮಸ್ಸು. ಹಾಗಾಗಿ ಈ ಕ್ಯಾಂಪಸ್ಸನ್ನು ತೋರಿಸ್ತಾ ಇದ್ದೀವಿ. ಜೊತೆಗೆ ಅರಣ್ಯ ಮಹಾವಿದ್ಯಾಲಯದ ಬೋರ್ಡನ್ನು ನೀವು ಗಮನಿಸ್ಬೋದು. ನೋಡಿ, ಅರಣ್ಯ ಮಹಾವಿದ್ಯಾಲಯದ ಬೋರ್ಡ್ ಇಲ್ಲಿ ಕಾಣ್ತಾ ಇದೆ. ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ಇದೆ, ನೀವು ನೋಡ್ತಿರ್ಬೋದು. ಅದ್ರ ಜೊತೆಗೆ ಇಲ್ಲಿ ಮೊದಲೇ ನಿರ್ಮಿಸಿರುವಂತಹ ಅರಣ್ಯ ಮಹಾವಿದ್ಯಾಲಯದ ಫಾರೆಸ್ಟ್ರಿ ಕಾಲೇಜ್ ಪೊನ್ನಂಪೇಟೆ ಇದರ ಒಂದು ಬೋರ್ಡನ್ನು ನೀವು ಗಮನಿಸ್ಬೋದು. ಮೇಲೆ ನೋಡಿದರೆ ಕನ್ನಡದಲ್ಲಿ ಅರಣ್ಯ ಮಹಾವಿದ್ಯಾಲಯದ ಬೋರ್ಡನ್ನು ಹಾಕಿದ್ದಾರೆ. ಬನ್ನಿ ನೋಡೋಣ. ಅದೇ ರೀತಿ ನೋಡ್ತಾ ಬಂದರೆ ಇಲ್ಲಿ ನಿಮಗೆ ಇದರ ಶಿಲಾನ್ಯಾಸದ ಬಗ್ಗೆ ನೀವು ನೋಡಿ. ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, ಪೊನ್ನಂಪೇಟೆಯ ರಾಷ್ಟ್ರೀಯ ಕೃಷಿ ವಿಸ್ತರಣಾ ಯೋಜನೆಯ ಈ ಕಟ್ಟಡ ಸಂಕೀರ್ಣವು ಬುಧವಾರ ಮೂವತ್ತೊಂದನೇ ಮೇ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಸನ್ಮಾನ್ಯ ಶ್ರೀ ಹರಿಕೃಷ್ಣ ಶಾಸ್ತ್ರಿ, ಭಾರತ ಸರ್ಕಾರದ ಕೃಷಿ ಸಂಶೋಧನೆ ಮತ್ತು ಶಿಕ್ಷಣ ರಾಜ್ಯ ಸಚಿವರು, ಇವರ ಅಮೃತಹಸ್ತದಿಂದ, ಜೊತೆಗೆ ಆವತ್ತಿನ ರಾಜ್ಯಪಾಲರಾದಂಥ ಕರ್ನಾಟಕದ ರಾಜ್ಯಪಾಲರಾದಂಥ ಸನ್ಮಾನ್ಯ ಶ್ರೀ ವೆಂಕಟ ಸುಬ್ಬಯ್ಯನವರು ಇವರ ಒಂದು ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಈ ಕಟ್ಟಡ ಓಪನ್ ಆಗಿದೆ.
ಬನ್ನಿ, ಒಳಗಡೆ ಮಹಾವಿದ್ಯಾಲಯದ ಕೆಲವೊಂದಷ್ಟು ವಿಷಯಗಳನ್ನು ನಾವು ನೋಡ್ತಾ ಬರೋಣ. ನೂರ ತೊಂಬತ್ತೈದರಿಂದ ವಿದ್ಯಾರ್ಥಿಗಳೇನು ಇಲ್ಲಿ ಕಲಿಕೆಯಲ್ಲಿದ್ದರು, ಅವರು ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ, ಕಲ್ಚರಲ್ ಇವೆಂಟ್ಸ್ಗಳಲ್ಲಿ ಪಡೆದಿರುವಂಥ ಟ್ರೋಫಿಗಳನ್ನು ಇಲ್ಲಿ ಅನಾವರಣ ಮಾಡಿದ್ದಾರೆ. ಹಾಗೆ ಮುಂದಕ್ಕೆ ಬಂದರೆ ಇಲ್ಲಿ ಮೇಲೆ ನೀವು ನೋಡಿದರೆ ನೈಸರ್ಗಿಕ ಸಂಪನ್ಮೂಲ ನಿರ್ವಹಣಾ ಶಾಸ್ತ್ರ ಅಂತ ಡಿಪಾರ್ಟ್ಮೆಂಟ್ ಇದೆ. ಅದೇ ರೀತಿ ಮುಂದಕ್ಕೆ ಬಂದರೆ ಒಂದಷ್ಟು ಬೋರ್ಡ್ಗಳನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಮಣ್ಣಿನ ಬಗ್ಗೆ ಒಂದಷ್ಟು ಈ ಡಿಸ್ಪ್ಲೇ ಬೋರ್ಡನ್ನು ಹಾಕಿದ್ದಾರೆ. ಒಂದಷ್ಟು ಈ ಕರ್ನಾಟಕದ ವಿವಿಧ ವೆರೈಟಿ ಅಥವಾ ವೆದರ್ ಬಗ್ಗೆ ಬೋರ್ಡುಗಳಿದೆ, ಅದನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಪ್ಲಾಂಟ್ಗಳ ಬಗ್ಗೆ ಡಿಸ್ಪ್ಲೇ ಮಾಡಿದ್ದಾರೆ. ಜೊತೆಗೆ ವಿಜ್ಞಾನಿಗಳನ್ನು ಡಿಸ್ಪ್ಲೇ ಮಾಡಿದ್ದಾರೆ. ನೀವು ಹೀಗೆ ಗಮನಿಸ್ತಾ ಬಂದರೆ ಒಂದಷ್ಟು ವಿಜ್ಞಾನಿಗಳು, ಬೋರ್ಡುಗಳು ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಹೀಗೆ ಮುಂದಕ್ಕೆ ಬಂದರೆ ಇಲ್ಲಿ ಕೂಡ ಒಂದಷ್ಟು ಪ್ರಯೋಗಾಲಯದ ಬಗ್ಗೆ ನಿಮಗೆ ಇಲ್ಲಿ ತೋರಿಸಲಾಗಿದೆ. ವಿಜ್ಞಾನಿಗಳ ಒಂದು ಫೋಟೋವನ್ನು ಅನಾವರಣ ಮಾಡಿದ್ದಾರೆ, ಇದನ್ನು ನೀವು ಗಮನಿಸ್ಬೋದು. ಹೀಗೆ ಮುಂದಕ್ಕೆ ಬಂದರೆ ನೀವು ಆರ್ಕಿಡ್ನ ಒಂದು ಸೌಂದರ್ಯವಾಗಿ ಇಲ್ಲಿ ಅನಾವರಣ ಮಾಡಿರೋದನ್ನ ನೀವು ಗಮನಿಸ್ಬೋದು. ಮಣ್ಣಿನ ಸಾಯಿಲ್ ಸ್ಯಾಂಪಲ್ಸು ಅದ್ರ ಬಗ್ಗೆ, ಅದರ ಲೊಕೇಶನ್ಸು ಇದ್ರ ಬಗ್ಗೆ ಕೂಡ ಇಲ್ಲಿ ಅನಾವರಣ ಮಾಡಿದ್ದಾರೆ. ನೋಡಿ, ಸಾಯಿಲ್ಸ್ ಬಗ್ಗೆ ಅಥವಾ ಮಣ್ಣು ಬಗ್ಗೆ ಇರುವಂಥ ಅದರ ಸಾಂದ್ರತೆ ಮತ್ತು ಅದರ ಸಾಯಿಲ್ ರಿಪೋರ್ಟ್ರು ಹೇಗೆ ಇದಾಗುತ್ತೆ ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಈ ಬೋರ್ಡನ್ನು ಅನಾವರಣ ಮಾಡಿದ್ದಾರೆ. ಡಿಪಾರ್ಟ್ಮೆಂಟ್ಸಲ್ಲಿ ಇರುವಂಥ ಫ್ಯಾಕಲ್ಟಿ ಬಗ್ಗೆ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿಂದ ಮುಂದಕ್ಕೆ ಬಂದರೆ ಕಾಲೇಜು ಯಾವಾಗ ಪ್ರಾರಂಭ ಆಯಿತು, ಸಾವಿರದ ಒಂಬೈನೂರ ತೊಂಬತ್ತು ಇಲ್ಲಿದೆ. ಇಲ್ಲಿ list of Indian civil service ಅಂದರೆ I F S, Indian forest ಸರ್ವಿಸಲ್ಲಿ ಯಾರ್ಯಾರು ಈಗ ಸಾಧಕರಾಗಿದ್ದಾರೆ ನಮ್ಮ ಕಾಲೇಜಲ್ಲಿ ಓದಿ ಅವರ ಒಂದು ಬೋರ್ಡನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರವರೆಗೆ ಎಲ್ಲರ ಒಂದು ಹೆಸರು ಇಲ್ಲಿ ಹಾಕಿದ್ದಾರೆ. ಇವರು ಇಂಡಿಯನ್ ಫಾರೆಸ್ಟ್ ಸರ್ವಿಸನ್ನು ಕಂಪ್ಲೀಟ್ ಮಾಡದಿರುವಂಥ ವಿದ್ಯಾರ್ಥಿಗಳ ಬೋರ್ಡು ನೀವು ಗಮನಿಸ್ಬೋದು. ಪೊನ್ನಂಪೇಟೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇಲ್ಲಿ ಇಪ್ಪತ್ತ್ನಾಲ್ಕರವರೆಗೆ I F S complete ಮಾಡಿರುವಂಥ ಬೋರ್ಡ್ ಅನಾವರಣ ಆಗಿದೆ. ಜೊತೆಗೆ ಇಲ್ಲಿ ಸ್ಟೂಡೆಂಟ್ ಯು ಜಿ ಪದವಿ ವಿದ್ಯಾರ್ಥಿಗಳ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇವತ್ತಿನವರೆಗೆ ಏನು ಗೋಲ್ಡ್ ಮೆಡಲ್ ತೆಗೆದಿದ್ರು ಅವರ ಒಂದು ಪಟ್ಟಿಯನ್ನು ಕೂಡ ನೀವು ಇಲ್ಲಿ ಗಮನಿಸ್ಬೋದು. ನೋಡಿ, ಹಾಗೆ ಇದೆ.
ಹಾಗೆ ಮುಂದಕ್ಕೆ ಬಂದರೆ ವಿವಿಧ ಕಲ್ಚರಲ್ ಪ್ರೋಗ್ರಾಮು, ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದಂಥ ಟ್ರೋಫಿಗಳನ್ನು ಇಲ್ಲಿ ಅನಾವರಣ ಮಾಡಲಾಗಿದೆ. ನೀವು ಇಲ್ಲಿ ನೋಡ್ಬೋದು, ಫಾರೆಸ್ಟ್ ಪ್ರೊಡಕ್ಷನ್ ಯುಟಿಲೈಸೇಷನ್ ಅಂತ ಆ ಡಿಪಾರ್ಟ್ಮೆಂಟ್ನ ಒಂದು ಬೋರ್ಡನ್ನು ಇಲ್ಲಿ ಅನಾವರಣ ಮಾಡಿದ್ದಾರೆ. ಕೆಲವೊಂದಷ್ಟು ಫ್ರೂಟ್ಸ್ಗಳ ಚಿತ್ರಣವನ್ನು ಇಲ್ಲಿ ಹಾಕಿದ್ದಾರೆ. ಗಣಕಯಂತ್ರ ಪ್ರಯೋಗಾಲಯ, ಅದರ ಒಂದು ಬೋರ್ಡನ್ನು ಇಲ್ಲಿದೆ. ಲ್ಯಾಬ್ರೋಟ್ರಿಯನ್ನು ನೀವು ಗಮನಿಸ್ಬೋದು. ಹೀಗೆ ಮುಂದಕ್ಕೆ ಬಂದರೆ ಪ್ಲಾಂಟ್ ಬಯೋಟೆಕ್ನಾಲಜಿ ಲ್ಯಾಬ್ರೋಟ್ರಿಯನ್ನು ನೀವು ಗಮನಿಸ್ಬೋದು. ವೀಕ್ಷಕರಿಗೆ ನಾನೊಂದಷ್ಟು ಫಾರೆಸ್ಟ್ರಿ ಕಾಲೇಜಲ್ಲಿ ಇರುವಂಥ ಫೆಸಿಲಿಟೀಸ್, ಇಲ್ಲಿರುವಂಥ ಒಂದು ಮಾಹಿತಿಗಳನ್ನು ನಿಮಗೆ ಕೊಡ್ತಾಯಿದ್ದೀನಿ. ಇದು ಅಂಗಾಂಶ ಪ್ರಯೋಗಾಲಯ, ಅದರ ಒಂದು ಲ್ಯಾಬ್ರೋಟ್ರಿ ಹತ್ರ ಕರ್ಕೊಂಬಂದಿದ್ದೀನಿ. ಒಂದಷ್ಟು ಫ್ಲವರ್ಸು ಮತ್ತು ಸೀಡ್ಸ್ಗಳ ಬಗ್ಗೆ ಇರುವಂಥ ಬೋರ್ಡನ್ನು ಅನಾವರಣ ಮಾಡಿದ್ದಾರೆ. ಹೀಗೆ ಮುಂದಕ್ಕೆ ಬಂದರೆ ಕಾಂಚಿಪುಳಿ ಹಣ್ಣಿನ ಮೌಲ್ಯವರ್ಧನೆ, ಇದ್ರ ಬಗ್ಗೆ ಒಂದಷ್ಟು ಚಿತ್ರವನ್ನು ಅನಾವರಣ ಮಾಡಿದ್ದಾರೆ. ವ್ಯಾಲ್ಯೂ ಅಡಿಷನ್ ಇದ್ರ ಬಗ್ಗೆ, ಬ್ಯಾಂಬೂ ಬಗ್ಗೆ ಬೋರ್ಡನ್ನು ಅನಾವರಣ ಆಗಿದೆ. ಹೀಗೆ ನಾವು ಮೊದಲ ಮಹಡಿಗೆ ಬರ್ತಾ ಇದ್ದೀವಿ. ಜಾಗ್ವರ್ಸ್ ಅಂತ ಎರಡು ಸಾವಿರದ ಹತ್ತರಿಂದ ಹದಿನಾಲ್ಕರವರೆಗೆ ಇದ್ದಂತಹ ಬ್ಯಾಚಿನ ಒಂದು ಚಿತ್ರಣವನ್ನು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಗಮನಿಸಿದರೆ ಕಾಲೇಜು ನಡೆದು ಬಂದ ದಾರಿ, ಇದರ ಒಂದು ಬೋರ್ಡನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಮೊದಲ ಮಹಡಿಗೆ ಬಂದಿದ್ದೀವಿ. ಇಲ್ಲಿ ಯಾರೇ ಸಿಬ್ಬಂದಿಗಳು ಬಂದರೆ ವಿಘ್ನ ನಿವಾರಕ ಗಣಪತಿಯ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ. ಇಲ್ಲಿ ನಾವು ಬಂದಿದ್ದೀವಿ. ಇದು ಡೀನ್ ಚೇಂಬರು. ಇಲ್ಲಿ ನೀವು ಮೇಲೆ ನೋಡಿದರೆ Doctor G M Devagiri dean forestry ಅಂತಿದೆ. ಇದು ಡೀನ್ರವರ ಕಚೇರಿ. ಈ ಕಡೆ ನೀವು ಗಮನಿಸಿದಾಗ ಇಲ್ಲಿ ಡಿಪಾರ್ಟ್ಮೆಂಟ್ಸ್ ಇದೆ. ಮೂಲಭೂತ ಮಾನವೀಯ ಮತ್ತು ಸಮಾಜ ವಿಜ್ಞಾನಗಳ ವಿಭಾಗ ಅಂತಿದೆ. ಡಿಪಾರ್ಟ್ಮೆಂಟ್ಸ್ನ ಒಂದು ಡೀಟೇಲ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಪ್ರಯೋಗಾಲಯ ಇದೆ.
ನೀವು ಗಮನಿಸ್ಬೋದು, ಕೆಲವು ಅರಣ್ಯದಲ್ಲಿ ಬರುವಂಥ ಪಕ್ಷಿಗಳು, ಕೀಟಗಳು, ಕೆಲವೊಂದಷ್ಟು ಇವು ಇದರ ಒಂದು ಇನ್ಫಾರ್ಮೇಷನನ್ನು ಇಲ್ಲಿ ಕೊಟ್ಟಿದ್ದಾರೆ. ಕೀಟಗಳ ಬಗ್ಗೆ ಮತ್ತು ಒಂದಷ್ಟು ಅರಣ್ಯದಲ್ಲಿರುವಂಥ ಕೀಟಗಳ ಬಗ್ಗೆ ಮಾಹಿತಿಗಳು, ಒಂದಷ್ಟು ವನ್ಯಜೀವಿಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಇದರಲ್ಲಿ ಡಿಸ್ಪ್ಲೇ ಬೋರ್ಡಲ್ಲಿ ಹಾಕಿದ್ದಾರೆ. ಕೊಡಗು ಡಿಸ್ಟಿಕಲ್ಲಿ ಇರುವಂಥ ಒಂದಷ್ಟು ಸಾಯಲ್ ಬೀಸ್ ಅಂತ ಅದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಹಾಕಿದ್ದಾರೆ. ಇದು ಹನಿಬಿ ಜೇನು ಕೃಷಿ ಬಗ್ಗೆ ಇರುವಂಥ ಡೀಟೇಲ್ಸನ್ನು ಮಾಹಿತಿಯನ್ನು ಹಾಕಿದ್ದಾರೆ. ಹೀಗೆ ನಾವು ಬೇರೆ ಬೇರೆ ವಿಭಾಗಗಳ ಮಾಹಿತಿಗಳನ್ನು ನಾವು ನೋಡಿದ್ದೀವಿ. ಅರಣ್ಯದಲ್ಲಿ ಬೆಳೆಯುವಂಥ, ಮರದ ಮೇಲೆ ಬೆಳೆಯುವಂಥ ಹೂವುಗಳ ಬಗ್ಗೆ ಒಂದಷ್ಟು ಬೋರ್ಡನ್ನು ಅನಾವರಣ ಮಾಡಿದ್ದಾರೆ. ಕಮರ್ಷಿಯಲ್ ಅಂದರೆ ವಾಣಿಜ್ಯ ಪುಷ್ಪಗಳ ಬಗ್ಗೆ ಅನಾವರಣ ಮಾಡಿದ್ದಾರೆ. ಇಲ್ಲಿ ಡಿಪಾರ್ಟ್ಮೆಂಟ್ಸನ್ನು ನೀವು ಗಮನಿಸ್ಬೋದು. ಇವರು ನಮ್ಮ ಸ್ವಾಮಿಯವರು, ಕೇರ್ಟೇಕರ್, ನಮ್ಮ ಬಾಯ್ಸ್ ಹಾಸ್ಟೆಲ್ನ ಕೇರ್ಟೇಕರ್ ಸ್ವಾಮಿಯವರು. ಅವರು ಕೂಡ ಇಲ್ಲಿ ನಮ್ಮ ಈ ಸಭಾಂಗಣದಲ್ಲಿದ್ದಾರೆ. ಇದು ಕಚೇರಿ. ಅನಿಮಲ್ಸ್ ಬಗ್ಗೆ ಒಂದಷ್ಟು ಇಲ್ಲಿ ಮಾಹಿತಿಯನ್ನು ಹಾಕಿರುವಂಥ ಡಿಸ್ಪ್ಲೇ ಬೋರ್ಡನ್ನು ನೀವು ಗಮನಿಸ್ಬೋದು. ಇದು ವಿಚಾರ ಸಂಕಿರಣ ಕೊಠಡಿ. ಇದು ಶೈಕ್ಷಣಿಕ ಘಟಕ. ಇದು ಲ್ಯಾಬ್ರೋಟ್ರಿ. ಇಲ್ಲಿ ಕೂಡ ಒಂದಷ್ಟು ಟಿಂಬರ್ ಪ್ರಾಡಕ್ಟ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಡಿಸ್ಪ್ಲೇ ಬೋರ್ಡನ್ನು ಹಾಕಿದ್ದಾರೆ. ಜೆ ಸಿ ಬಿ ಉಪಯೋಗಿಸಿ ಯಾವ ರೀತಿ ಟಿಂಬರನ್ನು ಶಿಫ್ಟ್ ಮಾಡುವಂಥದ್ದು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿರುವಂಥ ಡಿಸ್ಪ್ಲೇ ಬೋರ್ಡನ್ನು ನೀವು ಗಮನಿಸ್ಬೋದು. Department of Silviculture and Agro Forestry ಅಂತ ಆ ಡಿಪಾರ್ಟ್ಮೆಂಟಿನ ಡೀಟೇಲ್ಸನ್ನು ಇಲ್ಲಿ ಹಾಕಿದ್ದಾರೆ. ಇದು ಸ್ನಾತಕೋತ್ತರ ಸಂಶೋಧಕರ ಕೊಠಡಿ ಅಂತಿದೆ. ಆ ವಿದ್ಯಾರ್ಥಿಗಳು ಇಲ್ಲಿ ಸ್ಟಡಿ ಮಾಡುವಂಥ ಸ್ಟಡಿ ಹಾಲು. ಡಿಪಾರ್ಟ್ಮೆಂಟ್ಸ್ನ ಒಂದು ಡೀಟೇಲ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. Department of Silviculture and Agro Forestry ಅದರ ಒಂದು ಡಿಪಾರ್ಟ್ಮೆಂಟನ್ನ ಡೀಟೇಲ್ಸನ್ನು ಇಲ್ಲಿ ಬೋರ್ಡ್ ಡಿಸ್ಪ್ಲೇ ಆಗಿದೆ. ಇದು ಡೀನ್ ಕಚೇರಿಯ ತಾಂತ್ರಿಕ ಅಧಿಕಾರಿಗಳ ಒಂದು ವಿಭಾಗ. ವೀಕ್ಷಕರೇ, ಮುಂದಿನ ಮಾಹಿತಿ ಭಾಗ ಎರಡರಲ್ಲಿ ಬರುತ್ತೆ. ಅಲ್ಲಿವರೆಗೂ ಬಾಯ್ ಬಾಯ್. ಇಲ್ಲಿ.